ರಾಷ್ಟ್ರ ರಾಜಧಾನಿ ದೆಹಲಿಯಂತೆ ಬೆಂಗಳೂರು ಸಹ ಉಸಿರು ಕಟ್ತಾ ಇದೆಯಾ? ಬೆಂಗಳೂರಿನ ಮರಗಳು ಉಸಿರಾಡೋದಕ್ಕೆ ಮರೆತು ಬಿಟ್ಟಿದ್ದಾವ? ಉದ್ಯಾನ ನಗರಿ ಎನ್ನುವಂಥ ಖ್ಯಾತಿಗೆ ಕುತ್ತು ಬರೋದು ಇಷ್ಟರಲ್ಲೇ ಇದೆಯಾ? ಬೆಂಗಳೂರಿನ ಆರೋಗ್ಯ ಸಮಸ್ಯೆಗೆ ಏನಾಗಿದೆ? ಇತ್ಯಾದಿ ಎಲ್ಲ ವಿವರಗಳನ್ನು ಇವತ್ತು ನೀಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ನಮಸ್ಕಾರ ಸ್ನೇಹಿತರೆ, ನಾನು ರಾಧಾಕೃಷ್ಣ ಬಡ್ತಿ, Hasiruvasi ಚಾನೆಲ್ಗೆ ತಮ್ಮೆಲ್ಲರಿಗೂ ಅತ್ಯಂತ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ದೆಹಲಿಯ ವಾಲಿನ್ಯ ವಾಯು ಮಾಲಿನ್ಯ ಸೂಚ್ಯಂಕ ಎ ಕ್ಯೂ ಐ ಅಂತ ಏನು ಕರಿತೀವಲ್ಲ, ಅದು ನಾನ್ನೂರ ಇಪ್ಪತ್ತೆಂಟಕ್ಕೆ ಇಳಿದು ಬಿಟ್ಟಿತ್ತು ಕಳೆದ ವಾರ. ಕಳೆದೊಂದು ವಾರದಿಂದ ಬೆಂಗಳೂರಿನ ಪರಿಸ್ಥಿತಿಯನ್ನು ನೋ ನೋಡಿಕೊಂಡು ಹೋಲಿಸ್ಕೊಂಡು ನೋಡಿದರೆ ದೆಹಲಿ ಅತ್ಯಂತ ಕಳಪೆಯಾದಂಥ ವಾಯುಮಟ್ಟವನ್ನು ಅಥವಾ ಹವಾಮಾನವನ್ನು ಅಥವಾ ಉಸಿರಾಟದ ಏನು ಗುಣಮಟ್ಟ ಅಂತ ನಾವು ಕರಿತೀವಲ್ಲ ಅದನ್ನು ಹೊಂದಿತ್ತು ಅಂತ ನಾವೆಲ್ಲರೂ ಮಾಧ್ಯಮಗಳಲ್ಲಿ ಓದಿದ್ದೇವೆ, ಕೇಳಿದ್ದೇವೆ. ದೆಹಲಿಗೆ ವಾಯು ಮಾಲಿನ್ಯ ಅನ್ನುವಂಥದ್ದು ಹೊಸ್ತೇನೂ ಅಲ್ಲವೇ ಅಲ್ಲ ಸ್ನೇಹಿತರೆ. ಯಾಕೆಂದರೆ ಪ್ರತಿ ವರ್ಷ ಈ ಅವಧಿಯಲ್ಲಿ ಅಂದರೆ ಅಕ್ಟೋಬರ್ ಕೊನೆ ಮತ್ತು ನವೆಂಬರ್ ವೇಳೆಯಲ್ಲಿ ಚಳಿಗಾಲ ಆರಂಭ ಆಗ್ತಾ ಇದೆ ಅನ್ನುವಾಗ ಪ್ರತಿ ವರ್ಷ ದೆಹಲಿಯ ಮಾಲಿನ್ಯದ ಮಟ್ಟ ಅತ್ಯಂತ ಹೆಚ್ಚು ಹೋಗ್ತದೆ. ಇದಕ್ಕೆ ಕಾರಣಗಳು ಹತ್ತು ಹಲವು. ಒಂದು, ದೆಹಲಿಯಲ್ಲಿರುವಂಥ ವಾಯು ಮಾಲಿನ್ಯವನ್ನು ಸೃಷ್ಟಿಸುವಂಥ ಅನೇಕ ಕೈಗಾರಿಕೆಗಳಿರ್ಬೋದು, ದೆಹಲಿಯ ಹೊರಭಾಗದಲ್ಲಿರುವಂಥದ್ದು ಅತ್ಯಂತ ಪ್ರಮುಖವಾದಂಥ ಕೊಡುಗೆಯನ್ನು ಇದು ವಾಯು ಮಾಲಿನ್ಯಕ್ಕೆ ನೀಡ್ತಾ ಇವೆ ಅಂತ ಹೇಳಲ್ಪಡ್ತದೆ. ಇನ್ನು ದೆಹಲಿಯಲ್ಲಿರುವಂಥ ವಾಹನಗಳು ಹೊರಸೂಸುವಂಥ ಕಾರ್ಬನ್ ಡೈಆಕ್ಸೈಡ್ ಅಥವಾ ಇಂಗಾಲ ಆಮ್ಲ ಅಥವಾ ಪೆಟ್ರೋಲಿಯಂನಿಂದ ಉತ್ಪತ್ತಿಯಾಗುವಂತಹ ಕಲ್ಮಶಗಳು ವಾತಾವರಣ ಸೇರಿಸ್ಕೊಳ್ತವೆ. ಇದನ್ನು ಹೊರತುಪಡಿಸಿ ಅತ್ಯಂತ ಗಮನಾರ್ಹವಾದಂಥ ಮತ್ತು ವಾಯು ಮಾಲಿನ್ಯಕ್ಕೆ ಕಾರಣವಾಗುವಂಥ ಪ್ರಮುಖ ಸಂಗತಿ ಏನು ಅಂತಂದರೆ, ದೆಹಲಿಯ ಸುತ್ತಮುತ್ತ ಅಥವಾ ರಾಷ್ಟ್ರ ರಾಜಧಾನಿಯ ಸುತ್ತಮುತ್ತ ಇರಬಹುದಾದಂಥ ಗ್ರಾಮಗಳಲ್ಲಿ, ಹಳ್ಳಿಗಳಲ್ಲಿ ಅಥವಾ ಗಡಿಯಲ್ಲಿರುವಂಥ ಪ್ರದೇಶಗಳಲ್ಲಿ, ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ ಈ ಭಾಗದ ರೈತರು ಈ ಸೀಸನ್ನಲ್ಲಿ ಅಂದರೆ ಸುಗ್ಗಿ ಮುಗಿಸಿದ ಸೀಸನ್ನಲ್ಲಿ ತಮ್ಮ ಬೆಳೆಗಳನ್ನು ಒಣಗಿಸಿದ ನಂತರ, ಬೆಳೆ ಕೊಯ್ಲಿನ ನಂತರ ಉಳಿದ ಹುಲ್ಲು, ತ್ಯಾಜ್ಯ, ಕೃಷಿ ತ್ಯಾಜ್ಯ ಇತ್ಯಾದಿಗಳಿಗೆ ಬೆಂಕಿಯನ್ನು ಹಚ್ಚುತ್ತಾ ಇದ್ದಾರೆ. ಅದು ಕಬ್ಬಿನ ರಂಬೆಗಳಿರ್ಬೋದು ಅಥವಾ ಭತ್ತದ ಹುಲ್ಲಿರ್ಬೋದು. ಇಂಥ ವಿಷಯಗಳಲ್ಲಿ ಅತ್ಯಂತ ನಿರ್ಲಕ್ಷ್ಯ ವಹಿಸಲಾಗ್ತಾ ಇದೆ ಅನ್ನುವಂಥ ಆರೋಪ ಮೊದಲಿಂದ ಕೇಳಿಬರ್ತದೆ. ಇದರ ತತ್ಪರಿಣಾಮವಾಗಿ ಚಳಿಗಾಲದ ಸಂದರ್ಭದಲ್ಲಿ ಅಥವಾ ಚಳಿಗಾಲ ಕಾಲಿಡ್ತಿರುವ ಕಾಲಿಡುತ್ತಿರುವಂಥ ಸಂದರ್ಭದಲ್ಲಿ ದೆಹಲಿಯಲ್ಲಿ ವಾಯು ಮಾಲಿನ್ಯ ಅತ್ಯಂತ ಹೆಚ್ಚಳಕ್ಕೆ ಹೋಗ್ತದೆ ಅನ್ನುವಂಥದ್ದನ್ನು ನಾವು ಕಳೆದ ಹಲವಾರು ವರ್ಷಗಳಿಂದ ಗಮನಿಸ್ಕೊಂಡ ಬರ್ತಾ ಇದ್ದೇವೆ. ಹಾಗಾದರೆ ದೆಹಲಿಯ ಈ ವಾಯು ಮಾಲಿನ್ಯಕ್ಕೆ ಪರಿಹಾರ ಇಲ್ಲವೇ? ಅದು ಪ್ರತ್ಯೇಕವಾದಂಥ ಸಂಗತಿ. ಹಾಗಾದರೆ ದೇಶದಲ್ಲಿ ಯಾವ ಮಟ್ಟದಲ್ಲಿ ವಾಯು ಮಾಲಿನ್ಯ ಇದೆ? ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಹೆಚ್ ಒ ಏನು ಹೇಳ್ತಾ ಇದೆ? ಇದನ್ನು ಅಂಕಿಅಂಶಗಳನ್ನು ಒಂದು ಸರಿ ನಾವು ಗಮನಿಸ್ಕೊಂಡು ಬರೋಣ ಸ್ನೇಹಿತರೆ. ದೇಶದಲ್ಲಿ ಶೇಕಡ ತೊಂಬತ್ತಾರು ಜನ, ಇದು ನಾವು ಹೇಳ್ತಾ ಇರೋದಲ್ಲ, W H O World Health Organization ಅಂತ ಏನು ಕರಿತಿದ್ದೀವಲ್ಲ, ಇದರ ಪ್ರಕಾರ ಶೇಕಡ ತೊಂಬತ್ತಾರು ಜನ P M two point five ಎರಡು ಪಾಯಿಂಟ್ ಐದರ ಮಟ್ಟಕ್ಕಿಂತ ಅತ್ಯಂತ ಕೆಳಮಟ್ಟದಲ್ಲಿ ಮಾಲಿನ್ಯ ಮಾಲಿನ್ಯದ ಪರಿಣಾಮದಿಂದ ದೆಹಲಿಯ ಜನ, ದೆಹಲಿಯ ಸುತ್ತಮುತ್ತಲಿನ ಜನ, ಒಟ್ಟಾರೆ ದೇಶದ ಜನ ಬಳಲ್ತಾ ಇದ್ದಾರೆ ಅನ್ನುವಂಥ ಅಂಕಿಅಂಶಗಳನ್ನು ವಿಶ್ವ ಆರೋಗ್ಯ ಸಂಸ್ಥೆ ನೀಡುತ್ತೆ. ಇದು ವಿಶ್ವ ಆರೋಗ್ಯ ಸಂಸ್ಥೆಯ ಮಾರ್ಗಸೂಚಿಗಿಂತ ಏಳು ಪಟ್ಟು ಜಾಸ್ತಿ ಅಂತ ಹೇಳಲ್ಪಡ್ತದೆ. ಇದು ಯಾವ್ಯಾವ ಭಾಗದಲ್ಲಿ ಅತಿ ಹೆಚ್ಚು ಇದೆ ಅಂತಂದರೆ ಹೊಸದಿಲ್ಲಿಯ ಸುತ್ತಮುತ್ತ ಅಥವಾ ದೆಹಲಿಯ ಸುತ್ತಮುತ್ತ ಇರುವಂಥ ಹೊಸದಿಲ್ಲಿ, ಸಿಂಗ್ರೋಲಿ, ಭವಾನಿ, ರೋಹ್ಟಕ್ ಇತ್ಯಾದಿ ಪ್ರದೇಶದಲ್ಲಿ ದಟ್ಟವಾದಂಥ ವಾಯು ಮಾಲಿನ್ಯ ಈ ವರ್ಷ ಕಂಡು ಬಂದಿದೆ. ಪ್ರತಿ ವರ್ಷವೂ ಸಹಜವಾಗಿ ಈ ಭಾಗದಲ್ಲೇ ಹೆಚ್ಚು ವಾಯು ಮಾಲಿನ್ಯ ಕಾಣಿಸ್ಕೊಳ್ತಾ ಇದೆ. ಯುನಿಸೆಫ್ ಹಾಗೂ ಅಮೆರಿಕದ ಹೆಲ್ತ್ ಎಫೆಕ್ಟ್ ಇನ್ಸ್ಟಿಟ್ಯೂಟ್ ಅನ್ನುವಂಥ ಸಂಸ್ಥೆ ಒಂದು ಖಾಸಗಿ ಅಧ್ಯಯನವನ್ನು ಮಾಡ್ತದೆ. ಇದರ ಅಧ್ಯಯನದ ವರದಿಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತದಲ್ಲಿ ಎರಡು ಪಾಯಿಂಟ್ ಒಂದು ಮಿಲಿಯನ್ ಮಂದಿ ಸಾವನ್ನು ಅಪ್ಪಿದಾರಂತೆ ವಾಯು ಮಾಲಿನ್ಯದ ಕಾರಣಕ್ಕಾಗಿ. ದುರಂತದ ವಿಚಾರ ಅಂತಂದರೆ ಇದರಲ್ಲಿ ಒಂದು ಪಾಯಿಂಟ್ ಅರವತ್ತೊಂಬತ್ತು ಲಕ್ಷ ಮಕ್ಕಳೇ ಇದ್ದಾರೆ. ಇದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ದಲ್ಲ, ಯುನಿಸೆಫ್ ಕೊಡುವಂಥ ಅಂಕಿಅಂಶ. ಇನ್ನು ಲ್ಯಾನ್ಸೆಂಟ್ ಪ್ಲಾನೆಟರಿ ಹೆಲ್ತ್ ಅನ್ನುವಂಥ ಒಂದು ಜರ್ನಲ್, ಇದು ಸಹ ಪಾಶ್ಚಾತ್ಯದ ಒಂದು ಪಾಶ್ಚಾತ್ಯ ದೇಶದ ಒಂದು ಜರ್ನಲ್ ಅಥವಾ ಮಾಧ್ಯಮ ವಿಭಾಗ. ಇದರ ವರದಿಯ ಪ್ರಕಾರ ಬೆಂಗಳೂರು ಸೇರಿದಂತೆ, ಗಮನಿಸ್ಕೊಳ್ಬೇಕು, ಬೆಂಗಳೂರು ಸೇರಿದಂತೆ ದೇಶದ ಹತ್ತು ಮಹಾನಗರಗಳು ಬದುಕಲಿಕ್ಕೆ ಯೋಗ್ಯ ಇಲ್ಲದಂಥ ವಾಯು ಮಾಲಿನ್ಯಕ್ಕೆ ಆಗಾಗ ಒಳಗಾಗ್ತಾ ಇದ್ದಾವೆ. ಇಲ್ಲಿಯ ಮಾ ನಿರಂತರ ಅಥವಾ ಪ್ರತಿನಿತ್ಯದ ವಾಯು ಮಟ್ಟವೂ ಸಹ ಅತ್ಯಂತ ಗುಣಮಟ್ಟದ ಆಗಿಲ್ಲ ಅಥವಾ ಸಹಜವಾದದ್ದಾಗಿಲ್ಲ ಅಥವಾ ಮಾನದಂಡಕ್ಕೆ ಸೂಚ್ಯಾಂಕಕ್ಕೆ ಅನುಗುಣವಾಗಿ ಇಲ್ಲ ಅಂತ ವರದಿ ಮಾಡ್ತಾ ಇದೆ. ಲ್ಯಾನ್ಸೆಂಟ್ ಪ್ಲಾನೆಟರಿ ಹೆಲ್ತ್ ಜರ್ನಲ್ನ ಪ್ರಕಾರ ವರ್ಷಕ್ಕೆ ಮೂವತ್ತು ಮೂರು ಸಾವಿರ ಜನ ದೇಶದಲ್ಲಿ ವಾಯು ಮಾಲಿನ್ಯದಿಂದ ಸಾಯ್ತಾ ಇದ್ದಾರೆ ಅಂತ ವರದಿ ಮಾಡುತ್ತೆ. ಇದರಲ್ಲಿ ಬೆಂಗಳೂರಿಗೂ ಸಹ ಪಾಲು ಇದೆ. ಅಂದರೆ ಬೆಂಗಳೂರಿಗೂ ಸಹ ಬೆಂಗಳೂರಿಗರೂ ಸಹ ವಾಯು ಮಾಲಿನ್ಯದಿಂದ ಸಾಯ್ತಾ ಇದ್ದಾರೆ. W H O World Health Organization ಸಹ ಈ ಖಾಸಗಿ ಒಂದು ವರದಿಯನ್ನು, ಅಧ್ಯಯನವನ್ನು ಒಪ್ಪಿಕೊಳ್ತದೆ, ಅದು ಸಹ ಅನುಮೋದಿಸ್ತದೆ. ದೇಶದ ಹತ್ತು ನಗರಗಳ ಪಟ್ಟಿಯನ್ನು ಬಿಡುಗಡೆ ಮಾಡುತ್ತೆ ಸ್ನೇಹಿತರೆ. ಆ ಹತ್ತು ನಗರಗಳಲ್ಲಿ ಮೊದಲ ಸ್ಥಾನದಲ್ಲಿ ಇರುವಂಥದ್ದು ರಾಷ್ಟ್ರ ರಾಜಧಾನಿ ದೆಹಲಿ ಆದರೆ, ಎರಡನೇ ಸ್ಥಾನದಲ್ಲಿರುವಂಥದ್ದು ದೇಶದ ವಾಣಿಜ್ಯ ವಾಣಿಜ್ಯ ರಾಜಧಾನಿ ಅನ್ನಿಸ್ಕೊಳ್ಳುವಂಥ ಮುಂಬೈಗೆ ಸ್ಥಾನ ಸಿಕ್ಕಿದೆ. ಹಾಗಾದರೆ ಬೆಂಗಳೂರು ಯಾವ ಸ್ಥಾನದಲ್ಲಿದೆ ಅಂತಂದರೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನ ಈ ಪಟ್ಟಿಯಲ್ಲಿ ಬೆಂಗಳೂರು ಐದನೇ ಸ್ಥಾನವನ್ನು ಪಡೆದಿದೆ. ದೇಶದ ಅತಿ ಹೆಚ್ಚು ಮಾಲಿನ್ಯದ ಅಥವಾ ವಾಯು ಮಾಲಿನ್ಯದ ನಗರಗಳಲ್ಲಿ ಬೆಂಗಳೂರು ಐದನೇ ಸ್ಥಾನದಲ್ಲಿದೆ ಅನ್ನುವಂಥ ಅಂಕಿಅಂಶವನ್ನು ನಾವು ಗಮನಿಸ್ಕೊಳ್ಬೇಕು. ಇನ್ನು ಸಾವಿನ ಅಂಕಿಅಂಶಗಳನ್ನು ಮತ್ತೆ ಪರಿಗಣಿಸಿದಾಗ ವರ್ಷಕ್ಕೆ ಬೆಂಗಳೂರು ಒಂದರಲ್ಲೇ ಎರಡು ಸಾವಿರದ ನೂರು ಜನ ವಾಯು ಮಾಲಿನ್ಯದಿಂದಾಗಿ ಸಾವನ್ನು ಅಪ್ತಾ ಇದ್ದಾರೆ, ಉಸಿರಾಟದ ಸಮಸ್ಯೆಯಿಂದಾಗಿ ಮೃತಪಡ್ತಾ ಇದ್ದಾರೆ ಅನ್ನುವಂಥದ್ದು ಗಮನಾರ್ಹವಾದಂಥ ಸಂಗತಿ. ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ, ಬೆಂಗಳೂರಿನ ವಾಯು ಮಾಲಿನ್ಯದ ಪರಿಣಾಮ ಏನಾದೀತು, ಏನಾಗುತ್ತೆ ಅಂತಂದರೆ, ಆರೋಗ್ಯ ವಿಜ್ಞಾನಿಗಳು ಮತ್ತು ಪರಿಸರ ವಿಜ್ಞಾನಿಗಳ ಎರಡೂ ಅಂಬೋಣಗಳು ಏಕಪ್ರಕಾರವಾಗಿ ಹೋಗ್ತವೆ. ಬೆಂಗಳೂರಿನ ವಾಯು ಮಾಲಿನ್ಯದ ಪರಿಣಾಮ ದಿನದಿಂದ ದಿನಕ್ಕೆ ಅತ್ಯಂತ ಪರಿಶುದ್ಧವಾದಂಥ ಗಾಳಿಯನ್ನು ಹೊಂದಿದ್ದಂತಹ ಹಾಗೂ ನಿವೃತ್ತರ ಸ್ವರ್ಗ ಅನ್ನಿಸ್ಕೊಂಡಿದ್ದಂಥ ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಆಸ್ತಮಾ ಕಾಯಿಲೆ ಅಂದರೆ ಉಸಿರಾಟದ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಮಾತ್ರ ಅಲ್ಲ, ಕ್ಯಾನ್ಸರ್, ಪಾರ್ಶ್ವವಾಯು, ಶ್ವಾಸಕೋಶದ ಇನ್ನಿತರ ಕಾಯಿಲೆಗಳು ಬೆಂಗಳೂರಿನಲ್ಲಿ ಹೆಚ್ಚುತ್ತಾ ಇರೋದಕ್ಕೆ ಕಾರಣವೇ ವಾಯು ಮಾಲಿನ್ಯ ಅನ್ನುವಂಥದ್ದು. ಬೆಂಗಳೂರಿನಲ್ಲಿ ಮಧುಮೇಹ ಕಾಯಿಲೆಯಿಂದ ಸಫರ್ ಮಾಡ್ತಾ ಇರುವಂಥ ಅಥವಾ ಬಳಲುತ್ತಾ ಇರುವಂಥ ವ್ಯಕ್ತಿಗಳ ಸಮಸ್ಯೆ ಉಲ್ಬಣ ಆಗಲಿಕ್ಕೂ ಸಹ ವಾಯು ಮಾಲಿನ್ಯ ತನ್ನದೇ ಆದಂಥ ಕೊಡುಗೆಯನ್ನು ನೀಡ್ತಾ ಇದ್ದೇನೆ ನೀಡ್ತಾ ಇದೆ ಅನ್ನುವಂಥದ್ದು ಪ್ರಮುಖವಾದಂಥ ಸಂಗತಿ. ಇದು ಇಷ್ಟೇ ಆಗಿದ್ದರೆ ನಾವು ಸಮಾಧಾನ ಪಡಬೋದಿತ್ತೇನೋ ಅಥವಾ ಅದಕ್ಕೆ ಪರಿಹಾರವನ್ನು ಹುಡುಕ್ತಾ ಹುಡುಕಬೋದಿತ್ತೇನೋ. ಆದರೆ ಇದಕ್ಕಿಂತ ಅತ್ಯಂತ ಪ್ರಮುಖ ಸಂಗತಿ ಏನು ಅಂದರೆ, ಈಗ ತಾನೇ ಹುಟ್ಟಿದ ಮಕ್ಕಳಲ್ಲಿ ಉಸಿರಾಟದ ಸಮಸ್ಯೆ ಹೆಚ್ಚುತ್ತಾ ಇರೋದಕ್ಕೆ ಬೆಂಗಳೂರಿನ ವಾಯು ಮಾಲಿನ್ಯ ಕಾರಣ ಅನ್ನೋದು ಆತಂಕಕಾರಿ ಸಂಗತಿ ಸ್ನೇಹಿತರೆ. ವಿಜ್ಞಾನಿಗಳು ಇಲ್ಲಿಯೇ ಅಂದರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಭಾರತೀಯ ವಿಜ್ಞಾನ ಮಂದಿರದ ವಿಜ್ಞಾನಿಗಳ ಪ್ರಕಾರ, ಅವರು ನೀಡುವ ಅಧ್ಯಯನದ ಪ್ರಕಾರ ಬೆಂಗಳೂರಿನಲ್ಲಿ ಅತ್ಯಂತ ಆತಂಕಕರವಾದಂಥ ಸಂಗತಿ ಯಾವುದು ಅಂತಂದರೆ, ಇಲ್ಲಿನ ಮರಗಳು ಉಸಿರಾಟವನ್ನು ನಿಲ್ಲಿಸಿದ್ದಾವೆ. ಹಾಗಾದರೆ ಏನು ಈ ಮರಗಳ ಉಸಿರಾಟ ಅನ್ನುವಂಥದ್ದನ್ನು ನೋಡೋಣದಾದರೆ ಸ್ನೇಹಿತರೆ, ನಾವು ನೀವೆಲ್ಲರೂ ಉಸಿರಾಡ್ತಾ ಇದ್ದೇವಲ್ವ? ಈಗ ಒಂದು ಪ್ರಶ್ನೆಯನ್ನು ಕೇಳಿಕೊಳ್ಳೋಣ. ನಾವು ನೀವು ನಿಜವಾಗಿಯೂ ಕಂಪ್ಲೀಟ್ ಅಂದರೆ ಸಂಪೂರ್ಣ ಉಸಿರಾಡ್ತಾ ಇದ್ದೇವಾ?
ಆಶ್ಚರ್ಯ ವ್ಯಕ್ತ ಆಗ್ಬೋದು. ಸಂಪೂರ್ಣ ಉಸಿರಾಟಕ್ಕೂ ಉಸಿರಾಟಕ್ಕೂ ಏನು ವ್ಯತ್ಯಾಸ ಅಂತಂದರೆ, ಸ್ವಲ್ಪ ಮಟ್ಟಿಗೆ ನಾವು ಪ್ರಾಥಮಿಕ ಶಾಲೆಯಲ್ಲಿ ಕಲಿತಂಥ ವಿಜ್ಞಾನದ ಸಾಮಾನ್ಯ ವಿಜ್ಞಾನದ ಮೊರೆ ಹೋಗೋಣ. ಉಸಿರಾಟ ಅಂದರೆ ಏನು? ಆಮ್ಲಜನಕವನ್ನು ಒಳಗೆ ತೆಗೆದುಕೊಂಡು ನಮ್ಮ ದೇಹದಲ್ಲಿ ರಕ್ತದಲ್ಲಿ ಉತ್ಪತ್ತಿಯಾಗುವಂಥ ಹೈ ಏನೋ ಇಂಗಾಲಾಮ್ಲವನ್ನು ಹೊರಗಡೆ ಬಿಡೋದು, ಹೌದಲ್ವಾ? ಇದು ನಾವು ಪ್ರಾಥಮಿಕ ಶಾಲೆಯಲ್ಲೇ ನಾವು ಕಲ್ತಿದ್ದೇವೆ. ಹಾಗೆ ಬಿಟ್ಟಂಥ ಇಂಗಾಲಾಮ್ಲವನ್ನು ಮರಗಳು ಹೀರಿಕೊಳ್ತವೆ. ಇದು ನಮಗೆ ಗೊತ್ತಿರುವಂಥ ಸಂಗತಿ. ಮತ್ತು ಪುನಃ ಇದು ಸಾಮಾನ್ಯ ವಿಜ್ಞಾನದಲ್ಲಿ ಗೊತ್ತಿರುವಂಥದ್ದು. ಹಸಿರು ಗಿಡಗಳು ಅಥವಾ ಮರಗಳು, ಸಸ್ಯಗಳೆಲ್ಲವೂ ಇಂಗಾಲಾಂಗಲ್ ಇಂಗಾಲಾಮ್ಲವನ್ನು ಹೀರಿಕೊಂಡು ಪತ್ರಹರಿತ್ತಿನ ಮೂಲಕ ಅಡುಗೆಯನ್ನು ತಯಾರಿಸ್ತವೆ ಮತ್ತು ಜೀವಿಸ್ತವೆ, ಉಸಿರಾಡ್ತವೆ. ಹಾಗೆ ಇಂಗಾಲಾಮ್ಲವನ್ನು ಹೀರಿಕೊಂಡಂಥ ಸಸ್ಯಗಳು ನಮಗೆ ಹಗಲು ಹೊತ್ತಿನಲ್ಲಿ ಸೂರ್ಯದ ಶಾಖದ ಜೊತೆ ಸೇರಿ ಮತ್ತೆ ಪುನಃ ಆಮ್ಲಜನಕವನ್ನು ಬಿಡುಗಡೆ ಮಾಡ್ತವೆ. ಇದು ಸಾಮಾನ್ಯವಾದಂಥ ವಿಚಾರ. ಸಸ್ಯಗಳು ಹೊರಬಿಡುವ ಆಮ್ಲಜನಕವನ್ನು ನಾವು ಉಸಿರಾಡ್ತೇವೆ. ನಮ್ಮ ದೇಹದಿಂದ ಹೊರಬಂದಂಥ ಕಾರ್ಬನ್ ಡೈಆಕ್ಸೈಡ್ ಇಂಗಾಲಾಮ್ಲವನ್ನು ಸಸ್ಯಗಳು ಉಸಿರಾಡ್ತವೆ, ಸಸ್ಯಗಳು ಹೀರಿಕೊಳ್ತವೆ. ಇದು ಸಹಜವಾದಂಥ ವಿಚಾರ. ಆದರೆ ಇಲ್ಲಿ ಗಮನಿಸಬೇಕಾದಂಥ ಸಂಗತಿ ಏನು ಅಂದರೆ ಸ್ನೇಹಿತರೆ, ಬೆಂಗಳೂರಿನಲ್ಲಿ ಬೆಂಗಳೂರಿನ ಉದ್ಯಾನ ನಗರಿ ಅಂತ ಖ್ಯಾತಿ ಹೊತ್ತಂಥ ಬೆಂಗಳೂರಿನಲ್ಲಿ ಇರುವಂಥ ಮರಗಳು ಇಂಗಾಲಾಮ್ಲವನ್ನು ಹೀರಿಕೊಳ್ಳುವಂತಹ ಸಾಮರ್ಥ್ಯವನ್ನು ಕಡಿಮೆ ಮಾಡಿಕೊಂಡಿವೆ ಅಥವಾ ಇಂಗಾಲಾಮ್ಲವನ್ನು ಹೀರಿಕೊಳ್ಳುವಂಥ ಸಾಮರ್ಥ್ಯ ಅದರದ್ದು ಕುಸಿದು ಹೋಗಿದೆ ಅನ್ನುವಂಥ ವರದಿಯನ್ನು ವಿಜ್ಞಾನಿಗಳು ನೀಡ್ತಾ ಇದ್ದಾರೆ. ಹಾಗಾದರೆ ಇದಕ್ಕೆ ಕಾರಣಗಳೇನು ಅನ್ನುವಂಥದ್ದನ್ನು ಪಟ್ಟಿ ಮಾಡ್ತಾ ಹೋದರೆ, ಮೊಟ್ಟ ಮೊದಲನೆಯದಾಗಿ ಮರಗಳ ಸಂಖ್ಯೆ ಏನೂ ಕಡಿಮೆ ಆಗಲಿಲ್ಲ, ಸಮಾಧಾನದ ಸಂಗತಿ. ಉದ್ಯಾನ ನಗರಿಯಲ್ಲಿ ಮರಗಳ ಸಂಖ್ಯೆ ಅಷ್ಟೇ ಉಳಿದಿದೆ. ಆದರೆ ಮರಗಳ ವೈಶಾಲ್ಯ ಅಥವಾ ಅದರ ವಿಸ್ತಾರ ಕಡಿಮೆ ಆಗ್ತಾ ಇದೆ. ಅದು ವಿವಿಧ ನಾನಾ ಪ್ರಕಾರದ ಅಭಿವೃದ್ಧಿ ಚಟುವಟಿಕೆಗಳಿರ್ಬೋದು, ಫ್ಲೈಓವರ್ಗಳಿರ್ಬೋದು, ಮೆಟ್ರೋ ಇರ್ಬೋದು, ಅಥವಾ ಎಲೆಕ್ಟ್ರಿಫಿಕೇಷನ್ ಅಥವಾ ವಿದ್ಯುತ್ ಮಾರ್ಗಗಳಿಗಾಗಿ ಇರ್ಬೋದು, ದೂರವಾಣಿ ಮಾರ್ಗಗಳಿಗಾಗಿ ಇರ್ಬೋದು, ಬೃಹತ್ ಕಟ್ಟಡಗಳಿಗಾಗಿ ಇರ್ಬೋದು. ಹೀಗೆ ಬೇರೆ ಬೇರೆ ಕಾರಣಗಳಿಗಾಗಿ ಬೆಂಗಳೂರಿನ ರಸ್ತೆ ಬದಿಯ ಮರಗಳೂ ಸೇರಿದಂತೆ ಮರಗಳ ರೊಂ ರೆಂಬೆ ಕೊಂಬೆಗಳನ್ನು ಕಟ್ ಮಾಡಲಾಗ್ತದೆ, ತುಂಡರಿಸಲಾಗ್ತಾ ಇದೆ. ಹಾಗಾಗಿ ಮರದ ಎಂದಿನ ವೈಶಾಲ್ಯ ನಾಪತ್ತೆ ಆಗಿರೋದ್ರಿಂದ ಅಥವಾ ಕಡಿಮೆ ಆಗಿರೋದ್ರಿಂದ ಸಹಜವಾಗಿ ಇಂಗಾಲದ ಆ ಇಂಗಾಲಾಮ್ಲವನ್ನು ಹೀರಿಕೊಳ್ಳುವಂಥ ಅದರ ಸಾಮರ್ಥ್ಯವು ಕಡಿಮೆ ಆಗ್ತಾ ಇದೆ. ಇನ್ನು ಎರಡನೇ ವಿಚಾರ, ಬೆಂಗಳೂರಿನಲ್ಲಿ ರಸ್ತೆ ಬದಿಯಲ್ಲಿರುವಂಥ ಮರಗಳು ತಮ್ಮ ಬೇರುಗಳನ್ನು ವಿಸ್ತರಿಸಿಕೊಳ್ಳಿಕ್ಕೆ ತಾವಿಲ್ಲದೆ, ಜಾಗ ಇಲ್ಲದೆ ಡಾಂಬರೀಕರಣ, ಕಾಂಕ್ರೀಟೀಕರಣ, ಫುಟ್ಪಾತ್ ಮತ್ತು ಬೇರೆ ಬೇರೆ ಕಾರಣಗಳಿಗಾಗಿ ಬೆಂಗಳೂರಿನ ಮರಗಳ ಕಾಂಡಗಳ ಗಾತ್ರ ಚಿಕ್ಕದಾಗ್ತಾ ಇದೆ. ಸಹಜವಾಗಿ ಕಾಂಡಗಳ ಗಾತ್ರ ಚಿಕ್ಕದಾದಂತೆ ಬೇರುಗಳ ಗಾತ್ರ ಚಿಕ್ಕದಾಗ್ತಾ ಇದೆ. ನಿಮಗೆ ನೆನಪಿರಲಿ, ಮರವನ್ನು ನಾವು ಭೌತಿಕವಾಗಿ ಭೌತಿಕ ಸ್ವರೂಪದಲ್ಲಿ ಹೊರಭಾಗದಲ್ಲಿ ಎಷ್ಟು ಕಾಣ್ತೀವೋ ಅಷ್ಟೇ ವಿಸ್ತಾರದಲ್ಲಿ ಮರದ ಕೆಳಗೂ ಬೇರು ಹಬ್ಬಬೇಕು. ಆವಾಗ ಮಾತ್ರ ಸದೃಢವಾದಂಥ ಮರ ಇರಲಿಕ್ಕೆ ಸಾಧ್ಯ ಇದೆ. ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಹೀಗೆ ಮರಗಳ ಗಾತ್ರ ಚಿಕ್ಕದಾಗುತ್ತಾ ಇರುವುದು ಸಹ ಕಾರ್ಬನ್ ಡೈಆಕ್ಸೈಡನ್ನು ಹೀರಿಕೊಳ್ಳುವ ಸಾಮರ್ಥ್ಯ ಕುಸಿಲಿಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಇನ್ನು ಅತ್ಯಂತ ಪ್ರಮುಖ ಇನ್ನೊಂದು ಸಂಗತಿ ಅಂದರೆ, ಬೆಂಗಳೂರಿನಲ್ಲಿ ಅಥವಾ ಉದ್ಯಾನ ನಗರಿಯ ಸುತ್ತಮುತ್ತ ಇರುವಂಥ ಹಳ್ಳಿಗಳು ಕಣ್ಮರೆಯಾಗ್ತಾ ಇದ್ದಾವೆ, ಕೃಷಿ ಜಮೀನುಗಳು ಕಣ್ಮರೆಯಾಗ್ತಾ ಇದ್ದಾವೆ, ಕೆರೆಗಳು ಕಣ್ಮರೆಯಾಗ್ತಾ ಇದ್ದಾವೆ, ಕಟ್ಟೆಗಳು ಕಣ್ಮರೆಯಾಗ್ತಾ ಇದ್ದಾವೆ. ಬೆಂಗಳೂರಿನ ಉಸಿರಾಟಕ್ಕೆ ಅಥವಾ ಆಮ್ಲಜನಕದ ಪ್ರಮಾಣಕ್ಕೆ ಕೊಡುಗೆಯನ್ನು, ಗಣನೀಯವಾದಂಥ ಕೊಡುಗೆಯನ್ನು ಕೊಡ್ತಾ ಇದ್ದಂಥ ಕೃಷಿ ಭೂಮಿ, ಅರಣ್ಯ ಪ್ರದೇಶ, ಗ್ರಾಮಗಳು, ಕೆರೆಗಳು ನಾಪತ್ತೆ ಆಗ್ತಾ ಇರೋದ್ರಿಂದಾಗಿ ಬೆಂಗಳೂರಿನಲ್ಲಿ ಆಮ್ಲಜನಕದ ಕೊರತೆ ತಲೆ ತಲೆದೂಗ್ತಾ ಇದೆ ಮತ್ತು ಇಂಗಾಲಾಂಗ್ಲ ಇಂಗಾಲಾಮ್ಲವನ್ನು ಹೀರಿಕೊಳ್ಳುವಂಥ ಮರಗಳ ಸಾಮರ್ಥ್ಯ ಕುಸಿತಾ ಇದೆ. ನಿಮಗೆ ಅತ್ಯಂತ ಮಹತ್ವದ ಒಂದು ವಿಷಯವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ ಸ್ನೇಹಿತರೆ. ಬ್ರಿಟಿಷ್ ಗೆಜೆಟಿಯರಿನಲ್ಲಿ ನಮೂ ನಮೂದಿಸದಂಥ ನಮೂದಿಸಲ್ಪಟ್ಟಂಥ ಒಂದು ಅಂಕಿಅಂಶವನ್ನು ಗಮನಿಸುವುದಾದರೆ, ಬೆಂಗಳೂರಿನಲ್ಲಿ ಒಬ್ಬ ವ್ಯಕ್ತಿಗೆ ಕನಿಷ್ಠ ಏಳು ಮರಗಳಂತೆ ಇದ್ದುವು. ಅಷ್ಟು ಸಮೃದ್ಧವಾದಂಥ ಹಸಿರನ್ನು ಹೊಂದಿದಂಥ ಉದ್ಯಾನ ನಗರಿ ಇವತ್ತು ಏಳು ಜನರಿಗೆ ಒಂದು ಮರವೂ ಇಲ್ಲದ ಸ್ಥಿತಿ ಏರ್ಪಟ್ಟಿದೆ. ಇನ್ನೂ ಬಹಳ ವಿಶೇಷ ಅಂತಂದರೆ, ಅದೇ ಗೆಜೆಟಿಯರ್ನಲ್ಲಿ ನಮೂದಿಸಿದಂತೆ ಒಂದು ಕಾಲದ ಬೆಂಗಳೂರಿನ ವಾತಾವರಣ ಹೇಗಿತ್ತು ಅಂತಂದರೆ, ಕಾಶ್ಮೀರದಲ್ಲಿ ಬೆಳೆಯುತ್ತಿದ್ದಂಥ ಅಥವಾ ಬೆಳೆಯಲ್ಪಡುವ ಅಥವಾ ಬೆಳೆಯುತ್ತಿರುವ ಸೇಬು ಹಣ್ಣನ್ನು ಬೆಂಗಳೂರಿನ ಸುತ್ತಮುತ್ತಲದ ಗ್ರಾಮಗಳಲ್ಲಿ ಬೆಳೆಯಲಾಗ್ತಿತ್ತಂತೆ ಸ್ನೇಹಿತರೆ. ಎಷ್ಟು ಸಮೃದ್ಧವಾದಂಥ ವಾತಾನುಕೂಲ ವ್ಯವಸ್ಥೆಯನ್ನು ಬೆಂಗಳೂರು ಹೊಂದಿತ್ತು ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಸಾಕು. ಕಾರಣಗಳು, ವಿಶ್ಲೇಷಣೆಗಳು, ವರದಿಗಳು ಏನೇ ಇರಲಿ, ನಾವು ನಮ್ಮ ತಲೆಮಾರಿನಲ್ಲಿ ಮರಗಳ ಸಂಖ್ಯೆ, ಮರಗಳ ಪೋಷಣೆಯನ್ನು ಮರೆಯುತ್ತಾ ಇದ್ದೇವೆ ಅನ್ನುವಂಥದ್ದಂತೂ ಸತ್ಯ. ಬೆಂಗಳೂರು ದೆಹಲಿಯಂತೆ ಅತ್ಯಂತ ಮಾಲಿನ್ಯಯುಕ್ತ ನಗರವಾಗಿ ಮಾರ್ಪಡ್ತದೆಯೋ ಇಲ್ಲವೋ ಗೊತ್ತಿಲ್ಲ. ಅಥವಾ ವರದಿಗಳ ಪ್ರಕಾರ ಬೆಂಗಳೂರಿನಲ್ಲೂ ಸಹ ಉಸಿರಾಟದ ಸಮಸ್ಯೆ ತಲೆದೋರ್ತದೆಯೋ ಅನ್ನುವಂಥದ್ದು ಆತಂಕದ ನೆರಳಿನಲ್ಲೇ ಇರುವಂಥದ್ದೇ ಆಗಿದ್ದರೂ, ನಾವು ಇಲ್ಲಿ ಗಮನಿಸಬೇಕಾದ್ದು ಏನು ಅಂದರೆ, ಆರೋಗ್ಯ ವಿಜ್ಞಾನಿಗಳು ಹೇಳುವ ಪ್ರಕಾರ ಭಾರತೀಯನ, ಅದರಲ್ಲೂ ದಕ್ಷಿಣ ಭಾರತೀಯರ ವಯಸ್ಸು ಕನಿಷ್ಠ ಮೂರರಿಂದ ಮೂರುವರೆ ವರ್ಷ ಕಡಿಮೆ ಆಗ್ತಾ ಇದೆ because of air pollution ಅಥವಾ ವಾಯು ಮಾಲಿನ್ಯದ ಪರಿಣಾಮ. ಇದರಲ್ಲಿ ಬೆಂಗಳೂರಿನ ಕೊಡುಗೆ ಏನು ಅನ್ನೋದು ಗಮನಿಸೋದಾದರೆ, ಇದೇ ರೀತಿಯ ವಾಯು ಮಾಲಿನ್ಯ ಬೆಂಗಳೂರಿನಲ್ಲಿ ಮುಂದುವರೆದರೆ ಮುಂದಿನ ಹತ್ತು ದಶಕಗಳಲ್ಲಿ ವಾಯು ಮಾಲಿನ್ಯದಿಂದಾಗಿಯೇ ಅಥವಾ ಒಂದು ಶತಮಾನ ಅಂತ ನಾವು ಕರೆಯೋದಾದರೆ ನೂರು ವರ್ಷಗಳಲ್ಲಿ ವಾಯು ಮಾಲಿನ್ಯದಿಂದಾಗಿಯೇ ಮನುಷ್ಯನ ಆಯುಸ್ಸು ಅಥವಾ ದಕ್ಷಿಣ ಭಾರತೀಯನ ಆಯುಸ್ಸು ಹತ್ತು ವರ್ಷಗಳವರೆಗೆ ಕಡಿಮೆಯಾಗುವ ಸಾಧ್ಯತೆಗಳು ಇವೆ. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಭಯದ, ಆತಂಕದ ಮನಸ್ಥಿತಿಯನ್ನು ಹೊರಗಿಟ್ಟು ನಾವು ಕರ್ತವ್ಯ ದೃಷ್ಟಿಯಿಂದ ನೋಡೋದಾದರೆ ಉದ್ಯಾನದ ನಗರಿಯ ಹೆಗ್ಗಳಿಕೆಯನ್ನು ಉಳಿಸ್ಕೊಳ್ಬೇಕು ಅಂದರೆ ನಾವು ಪ್ರತಿಯೊಬ್ಬರೂ ಒಂದೊಂದು ಮರವನ್ನು, ಕನಿಷ್ಠ ಒಂದೊಂದು ಮರವನ್ನು ನೆಟ್ಟು ಪೋಷಿಸುವ ಹೊಣೆಗಾರಿಕೆಯನ್ನು ಮರೆಯೋಣ. ನಮಸ್ಕಾರ ಸ್ನೇಹಿತರೆ, ಇದಕ್ಕಿಂತ ಮುಂಚೆ ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.